ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತಿನ ದಿವಸ ಲಿಂಗಸೂರು ತಾಲೂಕಿನ ಗೋಡೂರು ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಶರಣಪ್ಪರ ಹೊಲದಲ್ಲಿ ನಾವಿದ್ದೀವಿ. ಸೊ ಅವರೆಲ್ಲ ಮೆಣಸಿನ್ಕಾಯನ್ನು ಬೆಳೆದಿದ್ದಾರೆ. ಆ ಮೆಣಸಿನ್ಕಾಯನ್ನು ಎಷ್ಟು ಎಕರೆನಲ್ಲಿ ಬೆಳೆದಿದ್ದಾರೆ, ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತೇಳಿ ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ಶರಣಪ್ಪರು, ತಾವು ಮೆಣಸಿನ್ಕಾಯನ್ನು ಎಷ್ಟು ಎಕರೆನಲ್ಲಿ ಬೆಳೆದಿದ್ದೀರಾ?
ನಾಲ್ಕು ಎಕರೆದಲ್ಲಿ ಬೆಳೆದೀವಿ ಸರ್.
ಹಾಂ, ಯಾವ ತಳಿಯನ್ನು ಬೆಳೆದಿದ್ದೀರಾ?
ಕಡ್ಡಿ ಬ್ಯಾಡಗಿ ಅಂತ.
ಕಡ್ಡಿ ಬ್ಯಾಡಗಿ ಬೀಜ ಎಲ್ಲಿಂದ ತಂದಿದ್ದೀರಾ?
ಗದಗಲಿಂದ ತಂದಿದ್ದೀವಿ ಸರ್.
ಹಾಂ ಹಾಂ ಒಂದು ಕೆ ಜಿ ಬೀಜಕ್ಕೆ ಎಷ್ಟು ಇದು ಅಂದರೆ ಒಂದು ಎಕರೆಗೆ ಎಷ್ಟು ಕೆ ಜಿ ಬೀಜ ಹಾಕಿದ್ದೀರಾ?
ಒಂದು ಎಕರೆಗೆ ನಾಲ್ಕು ಕೆ ಜಿ ಅಂತೆ ಮೆಣ್ಸಿನ್ಕಾಯಿ ತೊಗೊಂಬಂದು ಕೇಸಿ ಅದ್ರ ಬೀಜ ಮಾಡಿ ಒಂದು ಎಕರೆಗೆ ನಾಲ್ಕು ಕೆ ಜಿ ಅಂತ ಬಿತ್ತೀವಿ ಸರ್.
ಮೆಣಸಿನ್ಕಾಯಿ ತರ್ತೀರಾ?
ಬೀಜ ಮಾಡ್ಕೊಂಡು ಒಂದು ಸೇರು ಮ್ಯಾಗ ಆಗುತ್ತೆ ಸರ್ ಬೀಜ.
ಹಾಂ ಹಾಂ ಓಕೆ, ನಾಲ್ಕು ಕೆ ಜಿ ಮೆಣಸಿನ್ಕಾಯಿನಿಂದ ಒಂದು ಸೇರು ಬೀಜ ಆಗುತ್ತೆ. ಅದನ್ನು ಒಂದು ಎಕರೆಗೆ ನೀವು ಬಿತ್ತನೆ ಮಾಡ್ತೀರಾ.
ಬಿತ್ತನೆ ಮಾಡಿ
ಸೊ ಯಾವ ತಿಂಗಳಲ್ಲಿ ಇದನ್ನು ಬಿತ್ತನೆ ಮಾಡಿದ್ದೀರಾ?
ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿ ಸರ್.
ಸಾಲಿನಿಂದ ಸಾಲಿಗೆ ಎಷ್ಟು ಸ ಇದು ಅಂತರ ಕೊಟ್ಟಿದ್ದೀರಾ?
ಎರಡು ಫೀಟ್ ಇದೆ ಸರ್.
ಎರಡು ಫೀಟು. ಸಾಲಿನಿಂದ ಸಾಲಿಗೆ ಎರಡು ಫೀಟು, ಹಾಗೆ ಎರಡೂವರೆ ಫೀಟನ್ನು ಇದನ್ನು ಮಾಡಿದ್ದೀರಾ.
ಎರಡೂವರೆ ಫೀಟ್ ಅನ್ಕರಿ ಸರ್.
ಬಿತ್ತುವಾಗ ಏನಾದರೂ ಗೊಬ್ಬರ ಕೊಡ್ತೀರಾ?
ಬಿತ್ತುವಾಗ ಏನು ಗೊಬ್ಬರ ಕೊಟ್ಟಿಲ್ಲ ಸರ್. ಮೊದಲು ಇಪ್ಪತ್ತು ಟ್ರಿಪ್ಪು ಎಂಡಿ ಗೊಬ್ಬರ ಹಾಕಿದ್ವಿ ಹೊಲ.
ಹಾಂ, ಎಷ್ಟು ಎಕರೆಗೆ ಇಪ್ಪತ್ತು ಟ್ರಿಪ್ ಹಾಕಿದ್ದೀರಾ?
ನಾಲ್ಕು ಎಕರೆಗೆ ಹಾಕಿವಿ ಸರ್.
ಹಾಂ, ಇಪ್ಪತ್ತು ಟ್ರಿಪ್ಪು ಟ್ರ್ಯಾಕ್ಟರ್ ಲೋಡನ್ನು ಹಾಕಿದ್ದೀರಾ. ಸೊ ಕೊನೆಗೆ ಬಿತ್ತನೆ ಮಾಡಿದ ನಂತರ ಎಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಯಾವಾಗ ಕೊಡ್ತೀರಾ?
ರಾಸಾಯನಿಕ ಗೊಬ್ಬರ ಒಂದು ಕಸ ಪಸ ಕಸ ಕೀಳಿ ಸೈಜ್ ಮಾಡಿಂದ ಒಂದು ಸಲ ಹಾಕಿವಿ ಸರ್.
ಹಾಂ, ಯಾವ್ದ್ಯಾವ್ದು ಹಾಕಿದ್ದೀರಾ?
ಹದಿನಾಲ್ಕು ಮೂವತ್ತೈದು ಡಿ ಎ ಅದೊಂದು ಹತ್ತು ಚೀಲ.
ಅದೆಷ್ಟು ಚೀಲ? ಹ್ಞೂ
ಆಮೇಲೆ ಹದಿನಾಲ್ಕು ಮೂವತ್ತೈದು ಒಂದು ಹತ್ತು ಚೀಲ ಹಾಕಿವಿ ಸರ್.
ಹ್ಞೂ
ಹತ್ತು ಇಪ್ಪತ್ತಾರು ಒಂದು ಎಂಟು ಚೀಲ ಹಾಕಿವಿ.
ಹ್ಞೂ
ಮತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಒಂದು ಹತ್ತು ಚೀಲ ಹಾಕಿವಿ ಸರ್.
ಹಾಂ ಹಾಂ.
ಅಷ್ಟೆಲ್ಲ ಹಾಕಿ ಸರ್. ನಲವತ್ತರಿಂದ ನಲವತ್ತೈದು ಚೀಲ ಗೊಬ್ಬರ ಹಾಕಿ ಸರ್ ಈಗ.
ಸೊ ನಾಲ್ಕು ಎಕರೆಗೆ ನಲವತ್ತರಿಂದ ನಲವತ್ತೈದು ಚೀಲ ಗೊಬ್ಬರ ಕೊಡ್ತೀರಾ.
ಹೌದು ಸರ್.
ಸಿಂಪರಣೆ ಎಷ್ಟು ಎಷ್ಟು ಸರಿ ಮಾಡ್ತೀರಾ?
ಸಿಂಪರಣೆ ವಾರಕ್ಕೊಂದು ಸಲ ಮಾಡ್ತಾನೆ ಇರ್ತೀವಿ ಸರ್.
ವಾರ್ಷಕ್ಕೆ ಒಂದು ಸರಿ ಸಿಂಪರಣೆ ಮಾಡ್ತೀರಾ.
ಹಾಂ ಸರ್.
ಈಗ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಈಗ ಒಂದು ಏನಂದರೆ ಸೂರ್ಯನ ಬೆಳಕನ್ನು ಬಳಸ್ಕೊಂಡು ಬಳಸ್ತಕ್ಕಂಥ ಕೀಟದ ಒಂದು ಲೈಟ್ ಟ್ರ್ಯಾಪನ್ನು ಹಾಕಿದ್ದೀರಾ. ಸೊ ಅದು ಎಕರೆಗೆ ಎಷ್ಟು ಹಾಕಿದ್ದೀರಾ?
ಹಾಂ ಸರ್. ಅದು ಎಕರೆಗೆ ಒಂದರಂತೆ ಹಾಕಿವಿ ಸರ್. ನಾಲ್ಕು ಎಕರೆಗೆ ನಾಲ್ಕು ಹಾಕೀವಿ. ದಿನ ಬೆಳಗ್ಗೆ ಅವನು ಅಲ್ಲಿ ನೀರು ಹಾಕಿ ಅಲ್ಲಿ ಕೆಮಿಕಲ್ ಹಾಕಿರ್ತೀವಿ.
ಹಾಂ
ಅದ್ರ ತಲೆಲ್ಲ ಫುಲ್ಲು ಹುಳ ಬಿದ್ದಿರ್ತಾವೆ.
ಹಾಂ.
ಬೆಳಗ್ಗೆ ಅದನ್ನ ಸ್ವಚ್ಛ ಮಾಡಿ ಮತ್ತೆ ಹೊಸ ನೀರು ಹಾಕ್ತೀವಿ. ಮತ್ತೆ ನೈಟ್ ಮತ್ತೆ ಅವು ಬೆಳಕಿನಿಂದ ಸರ್ ಇಲ್ಲಿ ಆಂಧ್ರದವ್ರು ಯಾರೋ ಶಿರೂರ್ ಹತ್ರ ರೈತರು ಮಾಡಿದ್ರಂತ ಅವರು ನಮ್ಮ ಅಣ್ಣವ್ರಿಗೆ ಮಾಹಿತಿ ಕೊಟ್ಟರು.
ಇದನ್ನು ಹಾಕಬೇಕು ಅಂತ ಯಾರು ಹೇಳಿದರು? ಅದು ಒಂದಕ್ಕೆ ಎಷ್ಟು ದುಡ್ಡು ಕೊಟ್ಟು ತಗೊಂಬಂದಿರಾ?
ಒಂದಕ್ಕೆ ಹದಿಮೂರು ನೂರು ರೂಪಾಯಿ ಕೊಟ್ಟಿವಿ ಸರ್.
ಹದಿಮೂರು ನೂರು ರೂಪಾಯಿ ಕೊಟ್ಟಿದ್ದೀರಾ. ಎಕರೆಗೆ ಒಂದಂತ ಹಾಕಿದ್ದೀರಾ.
ಹೌದು ಸರ್.
ಸೊ ಅದು ಹಾಕೋದ್ರಿಂದ ಏನಾದರೂ ಕೀಟದ ಬಾಧೆ ಕಮ್ಮಿ ಆಗಿದೆಯಾ?
ಸ್ವಲ್ಪ ಕಮ್ಮಿ ಕಾಣ್ತದೆ ಸರ್. ಎಲ್ಲ ಹುಳಗಳು ಬಂದು ಬೀಳ್ತಾವೆ. ಅದು ಪುಟ್ಟಿ ತುಂಬ ವೈಟ್ ರೆಕ್ಕೆ ಹುಳಗಳು ಎಲ್ಲ ಬಂದು ಬೀಳ್ದು ನಾಶ ಆಗ್ತದೆ ಸರ್.
ಹ್ಞೂ, ಓಕೆ ಓಕೆ. ಇದು ಒಂದು ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಾ ತಾವು?
ನಾವು ಎಕರೆಗೆ ಒಂದು ಲಕ್ಷ ಮ್ಯಾಗ ಮಾಡ್ತೀವಿ ಸರ್.
ಒಂದು ಲಕ್ಷ ಮಾಡ್ತೀರಾ. ಇಳುವರಿ ಎಷ್ಟು ಬರ್ಬೋದು ಅಂತ ಹೇಳ್ತೀರಾ ಒಂದು ಎಕರೆಗೆ ಇದು?
ಸರ್ ಮೊದಲೆಲ್ಲ ಹದಿನೈದರಿಂದ ಇಪ್ಪತ್ತು ಬರ್ತದೆ. ಇವಾಗ ಬ್ಲಾಕ್ ಟ್ರಿಪ್ಸ್ ಬಂದು ಪ್ರಾಬ್ಲಮ್ಲಿಂದ ಈಗ ನಾವು ಎಷ್ಟು ಬರ್ತಂತ ನಾವು ಅದರಿಂದನೇ ಮಾಹಿತಿ
ಅಂದಾಜು ಒಂದು ಎಂಟರಿಂದ ಹತ್ತು ಕ್ವಿಂಟಲ್ ಇಳುವರಿ ಬರ್ಬೋದಾ?
ಹೋದ ಸಲ ಅಂತ ಹನ್ನೆರಡು ಕ್ವಿಂಟಲ್ ತನಕ ಬಂದವು ಸರ್.
ಬಂದಿತ್ತು. ಈ ವರ್ಷ ಎಂಟರಿಂದ ಹತ್ತು ಕ್ವಿಂಟಲ್ ಇಳುವರಿ ಬರ್ಬೋದು.
ಈ ವರ್ಷ ಮತ್ತು ಹತ್ತು ಕ್ವಿಂಟಲ್ ಬರ್ತದೆ, ಹನ್ನೆರಡು ಬರ್ತದೆ. ನಾವು ಇನ್ನೂ ಕಾಯಿ ಹಿಡಿಯೋದ್ರ ಮ್ಯಾಗ ಗೊತ್ತಾಗ್ತದೆ ಸರ್.
ಬರೀ ಮೆಣಸಿನ್ಕಾಯಿನ ಅಷ್ಟೇ ಬೆಳೆದಿದ್ದೀರಾ ಮತ್ತು ಬೇರೆ ಬೇರೆ ಏನಾರ ಬೆಳೆ?
ಎಲ್ಲ ಬೆಳಿತೀವಿ ಸರ್. ಜೋಳ ಬೆಳಿತೀವಿ, ಸಜ್ಜೆ ಬೆಳಿತೀವಿ, ತೊಗರಿ ಬೆಳಿತೀವಿ, ಹತ್ತಿ ಬೆಳಿತೀವಿ.
ಹ್ಞೂ ಹ್ಞೂ.
ಹ್ಞೂ
ಸೊ ಅವೆಲ್ಲ ಬೆಳೆಗಳಿಗೆ ಹೋಲಿಸಿ ನೋಡಿದರೆ ಮೆಣಸಿನ್ಕಾಯಿ ಲಾಭ ಅಂತೀರಾ ಅಥವಾ ತೊಗರಿ ಲಾಭ ಅಂತ?
ಮೊದಲು ಎಲ್ಲದಕ್ಕಿಂತ ಮೆಣ್ಸಿನ್ಕಾಯಿ ಲಾಭ ಇತ್ತು ಸರ್ ಮೊದಲು. ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಈ ವರ್ಷ ಬೇರೆ ಜರ ಒಂದು ಸ ರೇಟ್ ಕುಂಠಿತವಾಗಿದೆ ಸರ್.
ಹಾಂ ಹಾಂ. ಸೊ ಬೇರೆ ರೈತರಿಗೆ ನಿಮ್ಮ ಮೆಣಸಿನ್ಕಾಯಿ ಬೆಳೆದದನ್ನು ನೋಡಿಕೊಂಡು ಅವರು ಯಾರಾದ್ರೂ ಬೆಳಿಬೇಕು ಅಂತ ಏನಾದರೂ ಆಸೆ ಪಡ್ತಾರಾ?
ಹಂಗಾಗಿ ಪ್ರಾಬ್ಲಮ್ ಆಗಿದೆ.
ಮೆಣಸು ಹಾಂ ಹಾಂ.
ಕೊಡ್ತಾರೆ ಸರ್.
ಸೊ ತಮ್ಮ ಒಂದು ಮೆಣಸಿನಕಾಯಿ ಬೆಳೀತಕ್ಕಂಥ ರೈತರಿಗೆ ಕೊನೆಯದಾಗಿ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಕ್ಕೆ ಸರ್, ಬ್ಲಾಕ್ ಟ್ರಿಪ್ಸ್ ಬರೋದ್ರಿಂದ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನು ಮೊದಲೆಲ್ಲ ಹೆಚ್ಚಿನ ಲಾಭ ತಗೊಂಡಿವಿ, ಇವಾಗ ಒಂದು ಸ್ವಲ್ಪ ಕ ರೇಟನ್ನು ಕಮ್ಮಿ ಇದೆ ಮಾರ್ಕೆಟ್ನಲ್ಲಿ, ಹಾಗಾಗಿ ಸ್ವಲ್ಪ ರೈತ್ರಿಗೆ ತೊಂದರೆ ಆಗುತ್ತೆ.
ಓಕೆ, ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಈಗ ಹಾಂ ಈಗ ರೈತರು ಇದನ್ನು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಈಗ ಇದನ್ನು ಬ್ಲ್ಯಾಕ್ ಥ್ರಿಪ್ಸ್ ಕನ್ ಕಂಟ್ರೋಲ್ ಮಾಡಲಿಕ್ಕೆ ಈ ಬೆವೇರಿಯಾ ಬೇಸಿಯಾನ ಮತ್ತು ವರ್ಟಿಸಿಲಮ್ ಅಂತ ಮಾಡಿದ್ದಾರೆ, ಅದನ್ನೇನಾದರೂ ಬಳಸಿದ್ದೀರಾ?
ಅದನ್ನು ಹೋದ ಸಲ ಬಳಸಿದ್ದೀವಿ ಸರ್, ಬಳಸಿದ್ರೂ ಆದಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಅದು ಅದು ಪೂರ ಕ್ಲಿಯರ್ ಅಂತ ಆಗಿಲ್ಲ.
ಓಕೆ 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 ಧನ್ಯವಾದಗಳು ಶರಣಪ್ಪರೇ.
Okay sir, thank you sir.